Hey guys, welcome back to new vlog. ಇವಾಗ ತಾನೆ ನಮ್ಮ ಚಾರ್ಲಿಗೆ ಔಷಧಿ ಎಲ್ಲ ಹೊಡೆದ್ ನಾವು. ನನ್ನ ಅಜ್ಜಿ ಹೆವಿ ಹಿಂಸೆ ಗುರು ನಮ್ಮ ಚಾರ್ಲಿಗೆ ಔಷಧಿ ಹೊಡಿಯೋಕ್ಕೆ. ಎಷ್ಟು ಹಠ ಮಾಡ್ತಾನೆ ಅಂದರೆ ಅಂತೂ ಬಿಡಿ, ಹೆಂಗೋ ಹೊಡೆದೆ. ಆಮೇಲೆ ಜೊತೆಗೆ ಒಂದು ಮಾತ್ರೆನೂ ಹಾಕ್ತೆ. ಇವಾಗ ಮನೆ ಹತ್ರಕ್ಕೆ ನಮ್ಮ ಶರತ ಬಂದವನೆ. ನಮ್ಮ ರಾಘು ಊರಿಗೆ ಹೋದ್ನಂತೆ ಮೈಸೂರಿಗೆ. ಹಂಗೆ ಹಿಂಗೆ ಏನಾರು ರಜೆ ಏನಾದ್ರು ಸಿಕ್ಬಿಟ್ರೆ ಸಾಕು ಗುರು, ಹೋಯ್ತಾನತ್ಲಾಗ ಊರಿಗೆ. ಇವಾಗ ಸ್ವಲ್ಪ ಬ್ಯಾಂಕಲ್ಲಿ ಈಗ ಸ್ವಲ್ಪ ಕೆಲಸ ಐತೆ. ಏಕೆ ವಾಟ್ಸ್ಕೊಳ್ಳ ಇರಲಿ ಆಯ್ತಾ. ಇವಾಗ ಬ್ಯಾಂಕಿಗೆ ಬೇರೆ ಈಗ ಹೋಗ್ಬಿಟ್ಟು ಬರಬೇಕು ಗೈಸ್, ಏನೋ ಸ್ವಲ್ಪ ಕೆಲಸ ಐತೆ. ಏ ಇಲ್ಲೇ ಕೆಳಗಡೆ ಗೈಸ್. ಹಂಗೆ ಬ್ಯಾಂಕಿಗೆ ಹೋಯ್ತಾ ಹಂಗೆ ಬರ್ತಾ ನಮ್ಮ ಅಮ್ಮ ಫೋನ್ ಮಾಡಿ ಹಂಗೆ ತರಕಾರಿ ತಗೋಬಾ ಅಂತ ಹೇಳಿದ್ರು. ಏನೇನೋ ಹೇಳಿದ್ರು, ಅದೆಲ್ಲ ತಂದಿದ್ದೀನಿ. ಹೆಂಗೆ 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 ಹಿಂಗೆ ತಗೋಬಿಟ್ಟು ಹಂಗೇಸಿ ಮತ್ತು ನೀನೆ ಬೇಕಾದ್ರೆ ಒಂದು ಪಕ್ಷ ಹಾವು ಬಂದ್ಬಿಡ್ಲಿ, ನಂಗೆ ನಂಗೆ ಅದು ಆಚೆ ಹಾಕ್ತೀನಿ.
ಹಿಂಗೆ ಹಿಂಗೆ ಆಚೆ ಬಾ ಬೋಡು.
ಪಲ್ಲಿ ಗಿಲ್ಲಿ ಅಂದ್ರೆ ನೀನು ನೀನು ನನ್ನ ಹತ್ರ ಬರಬೇಡ. ಗೈಸ್, ಮನೆ ಹತ್ರ ಅಡುಗೆ ಮನೇಲಿ ಇಷ್ಟು ದಪ್ಪದ ಪಲ್ಲಿ ಬಂದೈತೆ ಗುರು, ಆ ಶೆಲ್ಫ್ ಮೇಲೆ ಕೂತೈತೆ. ಅದಕ್ಕೆ ನಮ್ಮಮ್ಮ ಹೋಗೋದು ಆಚೆ ಹಾಕು ಅಂತವ್ರೆ.
ಅಲ್ಲ, ಅದಕ್ಕೆ ಔಷಧಿ ಹಾಕಿದ್ದೀನಿ ಬಾಯಿಗ.
ಮತ್ತು ಔಷಧಿ ಹಾಕಿದ್ದಿ ತಾನೆ, ಸ್ವಲ್ಪ ಸತ್ತೋಗೋದು ಸುಮ್ಮನಿರು.
ಹ್ಮ್ ಆ ಬೇಡ ಬಾ.
ಏ ನಂಗೂ ನಾನು ಅಷ್ಟು ಹೇಳ್ತೀನಿ ಅದಿದು ಮಾಡು ಅದಿಡು ಅಂತ, ಕೇಳೋದೇ ಇಲ್ಲ. ಹೋಗಿ ಸುಮ್ಮನೆ ಈಗ ನನ್ನನ್ನೇನು ಕೇಳ್ಬೇಡ. ಆ ಪಲ್ಲಿ ಕಂಡ್ರೆ ಆಗಲ್ಲ ನನಗೆ. ಅಮ್ಮ ಇಲ್ಲೇ ಕ್ರಿಕೆಟ್ ಆಟ ಆಡ್ಕೊಂಡು ಬರ್ತೀನಿ.
ನೀನು ಊಟ ಮಾಡಲ್ವ ನೀನು?
ಯಾ ಬೇಡ ಬಿಡು, ನಂಗೆ ಹೊಟ್ಟೆ ಹಸುವೇನಿಲ್ಲ.
ಏಕೆ?
ಬೆಳಗ್ಗೆ ಉಪ್ಪಿಟ್ಟೆ ಜಾಸ್ತಿ ತಿಂದಿದ್ದೆ.
ಹ್ಞೂ, ಕಣ್ಣು ಮುಚ್ಕೊಂಡು ಅನ್ನ ತಿಂದ್ಬಿಟ್ಟು.
ಏ ಹೊಟ್ಟೆ ಹಸಿಲ್ಲ ಕಣಮ್ಮ.
ಯಾರು ಬಂದಿದ್ದಾರೀಗ? ಆಫ್ ಮಾಡಿ ಲೈಟು.
ಶರತ್ತು ಸಾತ್ವಿಕು ಎಲ್ಲರೂ ಬಂದವ್ರೆ.
ಹ್ಞೂ ಸರಿ, ಊಟ ಮಾಡ್ಕೊಂಡು ಹೋಗು. ಅವ್ರು ನಿನ್ನಂಗೆ ಬಿಡ್ತಾರ ಊಟ ಮಾಡ್ದಲೆ?
ಅಮ್ಮ ಮಾಡಿದ ಲೇಟ್ ಇಲ್ಲ, ನಾನು ಊಟ ಮಾಡಕ್ ಬ ಮಾಡ್ತಿರ್ಲಿಲ್ವಾ?
ಒಳ್ಳೆ ಜೋಗಯ್ಯ ಕಣ್ಣಂಗೆ ಕಾಣ್ತಿದ್ಯಾ ಒಳ್ಳೆ ಜೋಗಯ್ಯ.
ಹೆಂಗೆ ಹೆಂಗೆ ಸಿಪ್ಪೆ ಉಲ್ಟಾ ತೆಗ್ದಿದ್ಯಲ್ಲ. ಗೈಸ್, ನಮ್ಮ ಶರತ್ ಬಾಳೆಹಣ್ಣು ಕೊಟ್ರೆ ಸಿಪ್ಪೆ ನೋಡಿ ಹೆಂಗೆ ತೆಗ್ದವನು, ಉಲ್ಟೆಯಿಂದ ತೆಗ್ದವನೆ. ಇವಾಗ ಏನೋ ಫ್ರೆಂಡ್ಸ್ ಏನೋ ಕ್ರಿಕೆಟ್ ಆಟ ಆಟ ಆಡ್ತವ್ರಂತೆ, ಅದಕ್ಕೆ ಈಗ ಕ್ರಿಕೆಟ್ ಆಡೋಣ ಅಂತ ಈಗ ಇಲ್ಲೇ ಫೀಲ್ಡ್ ಹತ್ರಕ್ಕೆ ಈಗ ಹೋಗ್ಬಿಟ್ಟು ಬರ್ತಿದೀವಿ. ನಮ್ಮ ರಾಘು ಏನೋ ಮೈಸೂರಿಗೆ ಹೋಗವನೆ. ಅವಾಗಲೇ ಬೆ ಹೇಳ್ದೆ ಅನ್ಸುತ್ತಲ್ಲ? ಹ್ಞೂ ಹೇಳಿದ್ದೀನಿ. ಗೈಸ್, ಫೀಲ್ಡಿಗೆ ಈಗ ಬಂದಿದ್ದೀವಿ ಕ್ರಿಕೆಟ್ ಆಡೋಕ್ಕೆ. ಒಂದು ಟೋಟಲ್ ಆಗಿ ಒಂದು ಹತ್ತು ಜನ ಇದೀವಿ ಅನ್ಕೊಳ್ಳಿ ಹತ್ತತ್ರ. ಇನ್ನೂ ಶುರು ಏನು ಮಾಡಿಲ್ಲ ಮ್ಯಾಚ್ ನೋಡಿ ಹಂಗಂತ. ಇದು ಇಲ್ಲಿ ನಾವು ಇಲ್ಲಿ ಕ್ರಿಕೆಟ್ ಆಡ್ತಿದೀವಲ್ಲ, ಇದು ಆ್ಯಕ್ಚುಲಿ ಇದು ವಿಜಯ ಸ್ಕೂಲ್ ಫೀಲ್ಡ್ ಇದು. ಇದು ತಡಿ, ಇಲ್ಲಿ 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 ನೋಡಿ, ಇಲ್ಲಿ ಇಲ್ಲಿ ತೂತ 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 ಇದೆ. ಸ್ವಲ್ಪ ಸ್ವಲ್ಪ ಗುಂಡಿ ತೋಡೋರೆ. ಏನಕ್ಕೆ ಅಂತ ಕೇಳಿದಾಗ ಟಗ್ ಆಫ್ ವಾರಿಗೆ ಅಂತ ಹಿಂಗೆ ಮಾಡೋರಂತೆ. ನಮಗೂ ಟಗ್ ಆಫ್ ವಾರ್ ಆಡ್ಸೋರಾದ್ರೆ ಈ ಥರ ಏನು ಇರಲಿಲ್ಲ ಅಪ್ಪ, ಮಾಮೂಲಿ ಎಲ್ಲಿ ಬೇಕಾದ್ರೆ ಅಲ್ಲಿ ಆಡ್ಸೋರು. ಬಟ್ ಓಕೆ, ಒಂದು ರೇಂಜಿಗೆ ಗ್ರಿಪ್ ಇತ್ತು. ಅಲ್ಲಿ ನಮ್ಮ ಚಿರಂತ್ ಬಂದ ಬರ್ತಾನೆ, ಒಂದು ಕಲ್ಲೇ ತಕೊಂಡ್ ಬರ್ತಾನೆ ವಿಕೆಟಿಗೆ. ಅದಕ್ಕೆ ಹೇಳೋದು ಇವರೇ ನಮ್ಮ ಬಾಸು ಅಂತ. ನಾನು ಭುವನ್, ಶರತ್, ಪೋಷಿತ.
ಚಿರಂತ.
ಅಯ್ಯ ಚಿರಣ್ ನನ್ ಕಡೆ
ರುಚಿತ್ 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 ಬಾ ಹಂಗಾರೆ.
ನಾನು ಪೋಷಿತ ಉತ್ತಮ.
ಇಲ್ಲ ಚಿರ, ನೀನು ಇವ್ರ ಕಡೆ ಆಡ್ಸು. ಇಲ್ಲ ಶರತ್ತ ಬೋನ್ ಬರ್ರ. ಇಲ್ಲ ಇದು ಟಾಸ್ ಹಾಕ್ರ.
ಆಯ್ತು, ನಾ ಬ್ಯಾಟಿಂಗ್
ಹಾ ಏ ಕೊಡಿಲಿ, ಹಾಕ್ತೀನಿ. ಹೇಳ್ತೀರಾ?
ಅಯ್ಯ ಅದು ಬೇಡ ತಡಿ.
ಅಯ್ಯ ಉಳ್ ಮೇಲೆ ಹಾಕ್ತೀನಿ ಬಾರ ಇಲ್ಲಿ.
ಅದು ಸರಿ ಬೀಳಲ್ಲ ಸುಮ್ಮನಿರಪ್ಪ.
ಸರಿ ಕಾಯಿನ್ ಆಯ್ತಾ? ಇಲ್ಲ ನೀನ್ ಮಾ ಒಟ್ಟು ಮಾಸಾಡ್ತಿ ಕಣ ಇದ್ರಲ್ಲೂ. ಹೆಂಗ್ಲ ಕಂಡಿಡಿಯನ ಇದ್ರಲ್ಲಿ? ಇದೇ ಆಡು. ಆತು ತಿಗ ಮುಚ್ಚ ಎಂತ ನಾನು ಕಲ್ಲು ಹಿಡ್ಕೊಂಡಿಲ್ಲ. ಬೇಡ ತಡಿಯಪ್ಪ.
ಹೌದಾ, ಹಿಡ್ಕೊಳ್ಳ.
ತೋ ಬೇಡ, ಕ್ಲೀನು ಗಲೀಜು ಎಲ್ಲ ತರ್ಸು.
ಇದು ನೈಸು, ಇದು ತರಿ.
ಹಾ ನೈಸು. ಇಲ್ಲ ಹಾ ಸರಿ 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 ಸರಿ
ಸರಿ ಅಂದ್ರೆ ಹಿಂಗೆ. ಹಾ, ಎತ್ತ ಬೇಗ ಎತ್ತು.
ಸರಿ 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 ಸರಿ. ಬ್ಯಾಟಿಂಗ್ ಬ್ಯಾಟಿಂಗ್. ಎಷ್ಟೆಷ್ಟು ಓವರ್ ಆಡೋಣ? ನಾಲ್ಕು ನಾಲ್ಕ ಐದೈದಾ? ಐದಾ? ಸರಿ. ಲೋ ನಡಿ ಹಬ್ಬ, ಇವ್ನು ಭವನ್ ಬಂದ ಮೇಲೆ ಆಡ್ಸುವಂತೆ. ಲೋ ಬರೀ ಆಫ್ ಸೈಡಾ? ಲೋ ಸ್ಲೋಗೆ ಮಾಡಪ್ಪ ಸಾತ್ವಿಕು. ಯಾವ್ದೇ ಬಾಲು? ಶರತ್ತು ಮತ್ತೊಂದು ಫೋರು. ಅಯ್ಯೋ ಬಾಲ್ ನೋಡ್ಕೊಳ್ಳ. ಆ shot out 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 out. Score ಹದಿನೇಳು. ಅವಾಗಲೇ ಹದಿನೈದು ಇತ್ಕಣ, ಹದಿನಾರು ಹದಿನೇಳು.
ಸಾಕಾ?
ಗೈಸ್ ನನಗೆ ಚಾನ್ಸ್ ಸಿಕ್ಕಿತ್ತು ಬ್ಯಾಟಿಂಗ್ ಆಡೋಕ್ಕೆ. ಬಟ್ ಇಲ್ಲಿ ರೂಲ್ಸು ಏನಿತ್ತು ಅಂದರೆ, ಹೊರಗಡೆ ಇದು ಇದು ಗೇಟ್ ಏನಿದೆ ಈ ಜಾಲ್ರಿ, ಇದ್ರ ಒಳಗಡೆ ಫುಲ್ ಟಾಸ್ ಎಲ್ಲೇ ಹೊಡೆದ್ರು ಔಟ್ ಅಂತ ಇತ್ತು ರೂಲ್ಸು. ಚೆನ್ನಾಗಿ ನನ್ನ ಅಜ್ಜಿ ಲೆಫ್ಟ್ ಸೈಡು ಇಲ್ಲಿಗೆ ಹೊಡೆದ್ಬಿಟ್ಟೆ ಜೋರಾಗಿ, ಹೊರಗಡೆ ಬಿತ್ತು. ಇನ್ನೂ ಬಾಲ್ ಹುಡುಕ್ತವ್ರೆ. ಉತ್ತಮ ಆ ಕಡೆ ನೋಡಿ, ಇನ್ನೂ ರೈಟ್ ಸೈಡು ರೈಟ್ ಸೈಡು ಸಿಕ್ತಾ?
ಯಾರು
ಕೂರ್ಸ್ಕೋಗು ಒಂದೆಲ್ಲ ಹಿಂದೆ.
ಕಂಟಿನ್ಯೂಸ್ ಆಗಿ
ಏ ಹೇಳು ಕರೆಕ್ಟ್ ಆಗಿ.
ಈ ಹುಡುಗನ್ ಈ ಹುಡುಗನ್ ಸೈಕಲ್ ಓಡಿಸ್ತಾವ ನೋಡಿ ಇಲ್ಲಿ ಪಾಪ.
ಅವಾಗೆಲ್ಲ ಹೊಡೆದಲ್ಲ, ಆಗ್ಲಿಲ್ಲ ಕಣ.
ಈ ಹುಡುಗ ನಡ್ಕೊ ಬತ್ತಾವನೆ.
ಇವನೇ ನಮ್ಮ ಗುಂಡ, ಬಾಹುಬಲಿ ಗುಂಡ. ನೋಡಿ ನೋಡಿ ಸ್ಮೈಲ್.
ನೋಡಿ ಇಲ್ಲಿ ಸ್ನಾನ ಮಾಡಿ ಚೆನ್ನಾಗ್ ಕಾಣಿಸ್ತಾವ ನೋಡ ನೀನೇ.
ಯಾರು? ರಣಬೀರ್ ಕಪೂರ್ ಬರ್ಡೇ ದಿನ ರಣಬೀರ್ ಕಪೂರ್ ಬರ್ಡೇಗೋಸ್ಕರ ಒಂದು ಥಿಯೇಟರ್ ಕೊಡ್ದವನ. ಎಲ್ಲಿ ಕೊಡ್ದವನ?
ಅವೆಲ್ಲ ಇಲ್ಲ ಸುಮ್ಮನಿರಲ್ಲ.
ಹಾಕು ಬಾಲು ಪೋಷಿ.
ಗೋಲ್ಡ್ ಸುರೇಶ್ ಗೋಲ್ಡ್.
ಎಲ್ಲ ಇತ್ತ ಗೋಲಿ ಅಲ್ಲ ಅಲ್ಲ ಒಂದ್ ಕಡೆ ಅಲ್ಲಿ ಅವನು
ಗೋಲ್ಡ್ ಸುರೇಶ್ ಈ ಹುಡುಗಂಗೆ ಹಿಂಸೆ ಕೊಡ್ತಾವ ನೋಡಿ.
ಈ ಹುಡ್ಗಂಗೆ ನೋಡಿ ನೋಡಿ, ಹಿಂಸೆ ಹಿಂಸೆ ಕೊಡ್ತಾನೆ ಈ ಹುಡ್ಗಂಗೆ.
ಏನೇನು ಹೇಳ್ಕೊಟ್ಟವ್ರೆ?
ಐಟಮ್ಸ್.
ಅದೇ ಏನೇನು ಐಟಮ್ಸು
ಕೆಪ್ಪಲಕ್ ಒಂದು ಹೊಡಿ ಹೇಳ್ತೀನಿ.
ಐಟಮ್ ಎಲ್ಲಿ ಕೊಡ್ತಾರ ನಿನ್ಗೆ?
ಬಾಯ್?
ಕೆಪಾಲಕ್ಕೊಂದು ಹೊಡಿಯೋಣ, ಹೊಡಿಯಕ್ಕೆ ಹೋಯ್ತು ನಿನಗೆ.
ಅಯ್ಯ ಬಿಡ ಪಾಪ, ಯಾಕ ಕಾಲೇಜಲ್ಲ ಅವ್ರಿಗೆ ಹೆಲ್ಪ್ ಇದ್ ಮಾಡ್ತೀಯಾ, ಇಲ್ಲೂ ಎಲ್ ಇದ್ ಮಾಡ್ತೀಯಲ್ಲ, ಹಿಂಸೆ ಕೊಡ್ತೀಯಲ್ಲ. ಚಿರಾಗಿ ಹೇಳಿದೀನಿ ನಿಮ್ ಕಾಲೇಜಲ್ಲಿ ನೋಡವ ಮೂರ್ ಚೆನ್ನಾಗಿದೆ ಅಂತೆ, ಮೂರು ಎರಡು ರಿಜೆಕ್ಟ್ ಅಂತ ಅವನಿಗೆ. ನನಗೆ ಮೋಸ್ಟ್ಲಿ ಅಕ್ಸೆಪ್ಟ್ ಮಾಡ್ಬೋದು ಮೋಸ್ಟ್ಲಿ.
ನಂಗೊಂದು ನಂಗೊಂದು
ಬೆಂಗಳೂರಲ್ಲಿ ಇರ್ತೀಯ ಅವನ ಅಜ್ಜಿ, ಬೆಂಗಳೂರಿಂದನೂ.
ಲೋ ಬೆಂಗಳೂರಲ್ಲಿ ಎಂತೆಂಥವ್ರು ಇರ್ತಾರಲ್ಲ.
ಕಣಪ್ಪ ನಡಿ.
ನಿಮ್ಮ ಅಮ್ಮ ಕೇಳ, ನಿಮ್ಮ ಅಮ್ಮ ಬೇರೆ ಏನಂತಾರ ಗೊತ್ತಾ, ಅಲ್ಲಿ ಬೈಕ್ ತಗೊಂಡಿದ್ಯಾ ಅಂತ ಅಂದ್ರ ಅದಕ್ಕೆ ನಾನು ಇಲ್ಲ ಆಂಟಿ ಬೇಕಾಯ್ತಲ್ಲ ಬೈಕು ಅಂತ. ನನ್ನ ಮಗನ ಕೇಳ್ತಂಕಣ ಆಂಟಿ ಬಿಡಿ ಆಂಟಿ ಅವನಿಗೆ ಯಾಕೆ ಬೆಂಗಳೂರಲ್ಲಿ ಅಂತ ಅಂದೆ. ಅದೇ ಹುಡುಗಿನ ಕೊಡ್ಸ್ಕೊಂಡು ನೋಡ್ಬೇಕಲ್ಲ ಅದಕ್ಕೆ ಅಂತವ್ರೆ.
ಗೈಸ್ ಕ್ರಿಕೆಟ್ ಎಲ್ಲ ಆಟ ಆಡ್ಕೊಂಡು ಬಂದ್ವು ಗೈಸ್. ಏನು ಇವತ್ತೇನು ಹಂಗೇನು ಜಾಸ್ತಿ ಏನು ಕ್ಲೀನಾಗಂತೂ ಆಡಲಿಲ್ಲ, ಹಂಗೆ ಮನೆಗೆ ಬಂದ್ವಾ. ಇವತ್ತು ನಮ್ಮ ಶರತ ಇವತ್ತು ಒಬ್ಬನೇ, ಇವತ್ತು ಅವ್ರ ಮನೇಲಿ ಎಲ್ಲರೂ ಊರಿಗೆ ಹೋಗೋರೆ. ನಮ್ಮ ದಯಾನಂದ ಊರು, ನಮ್ಮ ರಾಘುನ ಊರು, ಅವನು ನಮ್ಮ ಚಿರು ಚಿರಂಜೀವಿ ಅವನು ಊರಿಗೆ ಹೋಗೋನೆ. ಅದಕ್ಕೆ ಏನೋ ಒಬ್ಬನೇ. ಅದಕ್ಕೆ ಅತ್ಲಾಗಿ ಹೇಳ್ದೆ ಅವ ಬಿಡ್ಲತ್ಲಾಗಿ ಇಲ್ಲೇ ಆಲ್ಟಾಗೋ. ಇದೇನು ಪಾಪ ಇದು ಆಗ್ಲಕಾಯಿ ತಾನೆ ಇದು? ಹಾಂ ಅಲ್ವಾ, ಚೆನ್ನಾಗಿರುತ್ತೆ ಇದು ಊಟಕ್ಕೆ ನೆಂಚಕ್ಕೆ. ಗೈಸ್ ನಮ್ಮ ಅಪ್ಪ ಈಗ ಹೊರಗಡೆ ಹೋಗಿದ್ರ, ಹಂಗೆ ಬರ್ತಾ ಈಗ ಖಾರ ಬನ್ನು ಜೊತೆಗೆ ಖಾರ ಬನ್ನು ಇತ್ತಂದವ್ರೆ, ಜೊತೆಗೆ ಬ್ರೆಡ್. ಗೈಸ್ ಇಲ್ಲಿ ಹಂಗೆ ಮನೆ ಹತ್ರ ಕೂತಿದ್ವಾ, ಬೇಜಾರಾಯ್ತಿತ್ತು. ಹಂಗೆ ಒಂದು ರೌಂಡ್ ಇಲ್ಲೇ ಆಂಟಿ ಹತ್ರ ಪಾನಿಪುರಿ ತಿನ್ನೋಣ ಅಂತ ಬಂದಿದೀವಿ. ಬಟ್ ಇವಾಗ ಪಾನಿಪುರಿ ಏನು ಹೇಳಿಲ್ಲ, ನಿಪ್ಪಟ್ಟು ಮಸಾಲೆ ಹೇಳಿದೀವಿ, ಎರಡು ನಿಪ್ಪಿಟ್ಟು ಮಸಾಲ. ಗೈಸ್ ಗೈಸ್ ಈಗ ಹಂಗೆ ಹೊರಗಡೆ ಹೋಗಿದ್ವಲ್ಲ, ನಮ್ಮ ಅಮ್ಮಂಗೆ ಫೋನ್ ಮಾಡ್ಬಿಟ್ಟು ಹೇಳಿದ್ರು ಹಂಗೆ ಬರ್ತಾ ಅಕ್ಕಿ ಸಿಟ್ಟು ತಗೋಬಾ ಅಂತ. ಮೋಸ್ಟ್ಲಿ ಏನಾದ್ರೂ ಈಗ ಊಟಕ್ಕೆ ರೊಟ್ಟಿ ಏನಾದರೂ ಮಾಡ್ಬೋದು. ತಗೋ ಚಕ್ಲಿ. ಹಾಂ
ಇಂಟರ್ವ್ಯೂದಲ್ಲಿ ನಿನ್ನೆ ಚಕ್ಲಿ ತಗೋತು, ಚಕ್ಲಿ.
ಹಾಂ ಗೈಸ್ ನಮ್ಮಮ್ಮ ರೊಟ್ಟಿ ಮಾಡೋರೆ ಗೈಸ್. ಇದು ರೊಟ್ಟಿಗೇನಮ್ಮ? ಗೈಸ್ ಊಟ ಎಲ್ಲ ಆಗಿ ಮತ್ತೆ ಬೇಗ ಮೇಲ್ಗಡೆ ಮನೆಗೆ ಬಂದ್ವಿ ಗೈಸ್. ಶರತ ಹೆಂಗ್ಲೇ ಇತ್ತು ರೊಟ್ಟಿ ಮತ್ತದು ಗೊಜ್ಜು?
ಚೆನ್ನಾಗಿತ್ತು, ಚೆನ್ನಾಗಿತ್ತು, ನಿಜ ಚೆನ್ನಾಗಿತ್ತು.
ಹಾಂ ನಿಜ ಹೇಳು. ಬಾ ಮತ್ತೊಂದು ರೌಂಡ್ ತಿನ್ನೋಣ.
ಅಯ್ಯೋ, ಕೇಳ ಕೊಡ್ತಾರೆ ನಿಮ್ಮ ಮಮ್ಮಿ.
ಅಯ್ಯೋ ಛೇ, ಕರೆಕ್ಟಾಗಿ ನಿಲ್ಲಿಸ್ದೆ ನನ್ನ ಅಜ್ಜಿ. ಅವಾಗ ವೀಡಿಯೋ ಶುರು ಮಾಡಿದೆ. ಎಷ್ಟು ಹೊಡೆದೆ?
ಒಂದು ಹದಿನೈದು ಹದಿನಾರು ಹೊಡೆದಿರ್ಬೋದು ಅಷ್ಟೇ.
ಹದಿನೈದು ಹದಿನಾರು. ಸ್ಪೀಡ್ ಇಲ್ಲ.
ಸ್ಪೀಡ್ ಇಲ್ಲ.
ಒಂದು ಸ್ಪೀಡಲ್ಲಿ ಹೊಡೆದ್ರೆ ಒಂದು ಎಷ್ಟು ಹೊಡಿತೀಯಾ?
ಸ್ಪೀಡ್ ಅಂದರೆ ಬೆಳಿಗ್ಗೆ ಎದ್ದಾಗ ಒಂದು ಸ್ವಲ್ಪ ಇದಾಗಿರ್ತೀನಲ್ಲ, ಅವಾಗಿದ್ದಾಗ ಹೊಡಿತೀನಿ.
ಹ್ಞೂ ಎಷ್ಟು?
ಮೂವತ್ತು ಮೂವತ್ತೈದು ಹೊಡಿಬೋದು ಅಷ್ಟೇ.
ಗೈಸ್ ನಾನು ಕರೆಕ್ಟಾಗಿ ಒಂದು ಮೂರು ವಾರ ಆಗೈತೆ ಗುರು ಜಿಮ್ಮಿ ಜಿಮ್ ಬಿಟ್ಟು. ಜಿಮ್ಮಿಗೆ ಹೋಗ್ತಿಲ್ಲ, ಜೊತೆಗೆ ಮನೇಲೂ ಏನೂ ವರ್ಕೌಟ್ ಏನೂ ಮಾಡ್ತಿಲ್ಲ, ಒಂದು ಪುಷಪ್ಸ್ ಕೂಡ ಹೊಡೆದಿಲ್ಲ. ಇವಾಗ ಒಂದು ಸಲ ಟ್ರೈ ಮಾಡ್ತೀನಿ, ನೋಡೋಣ ಎಷ್ಟಾಗುತ್ತೆ ಅಂತ.
ಯಾಕೆ?
ಎಷ್ಟು ಎಷ್ಟು ಹೊಡೆದೆ ಹೇಳು?
ಲೆಕ್ಕ ಹಾಕೊಂಡಿಲ್ಲ.
ಒಂದು ನಲ್ವತ್ತು. ನಜ್ಜಿ ಸ್ಪೀಡ್ ಹೊಡೆದಿದ್ದೀರ, ನಲ್ವತ್ತೈದು ಐವತ್ತು.
ಈಗ ನಲ್ವತ್ತು ಹೊಡ್ದ ನೀನು?
ಹ್ಞೂ ಗೈಸ್, ನಲ್ವತ್ತು ಪುಷಪ್ಸು, ಅದು ಸ್ಪೀಡು ಅಲ್ಲ, ನಾರ್ಮಲ್ ಪುಷಪ್ಸು. ಪರವಾಗಿಲ್ಲ, ಇನ್ನೂ ಅಂದರೆ ಇದೆ, ಆ ಸ್ಟ್ಯಾಮಿನಾ ಇದೆ. ನಾನು ಅಷ್ಟು ಆಗಲ್ಲ ಅಂದ್ಕೊಂಡಿದ್ದೆ, ಒಂದು ಇಪ್ಪತ್ತು ಹೊಡಿಬೋದು ಅಂದ್ಕೊಂಡಿದ್ದೆ. ಎಕ್ಸ್ಪೆಕ್ಟೇಷನ್ಗಿಂತ ಜಾಸ್ತಿ ಹೋಗೈತೆ ಅಂದರೆ. ಓಕೆ ಗೈಸ್, ಅತ್ಲಾಗಿ ವ್ಲಾಗು ಎಂಡ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಎಂಟು ಗಂಟೆಗೆ ಸಿಗ್ತೀನಿ ಗೈಸ್. ಆ್ಯಕ್ಚುಲಿ ಇವತ್ತಿನ ವ್ಲಾಗಲ್ಲಿ ಕಮೆಂಟ್ಸಿಗೆ ಏನೋ ರಿಪ್ಲೈ ಏನೂ ಕೊಡ್ತಿಲ್ಲ. ಏನಕ್ಕೆ ಅಂದರೆ ಲಾಸ್ಟ್ ವ್ಲಾಗಲ್ಲಿ ಬರೀ ಕಮೆಂಟ್ಸಲ್ಲಿ ನಮ್ಮ ಭವನಿಗೆ ವಿಶ್ ಮಾಡಿದ್ರಿ ಗೈಸ್. ಯಾರ್ಯಾರು ವಿಶ್ ಮಾಡಿದ್ದೀರಾ ಅವರೆಲ್ರಿಗೂ thank you so much guys. Okay guys, ಮತ್ತೆ ನಾಳೆ ಬೆಳಗ್ಗೆ ಎಂಟು ಗಂಟೆಗೆ ಸಿಗ್ತೀನಿ. Take care, tata, bye bye.